Sir ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಭೀಮನಗೌಡ ಸರ್.
ಭೀಮನಗೌಡ. ನಿಮ್ಮ ಊರು ಸರ್?
ಗಡ್ಡಿ ಸರ್.
ಗಡ್ಡಿ. ನೀವು ಆರ್ ಪಿ ಎಸ್ ಸೆವೆಂಟಿ ಸಿಕ್ಸನ್ನು ಯೂಸ್ ಮಾಡಿರಿ ಸರ್?
ಹ್ಞೂ ಸರ್, ಯೂಸ್ ಮಾಡಿ.
ಯಾವ ಬೆಳೆಗೆ ಯೂಸ್ ಮಾಡಿರಿ ಸರ್?
ಸರ್, ಗದ್ದೆಗೆ ಯೂಸ್ ಮಾಡಿ.
ಗದ್ದೆಗೆ ಯೂಸ್ ಮಾಡಿ. ಇದೇ ಗದ್ದೆ ಸರ್ ನಿಮ್ಮದು?
ಹ್ಞೂ ಸರ್.
ಎಷ್ಟಿದೆ ಸರ್ ಗದ್ದೆ ಇದೆ?
ಒಂದು ಅರ್ಧ ಎಕರೆ ಇದೆ ಸರ್.
ಅರ್ಧ ಎಕರೆ ಇದೆ. ಇದನ್ನು ಆರ್ ಪಿ ಎಸ್ ಸೆವೆಂಟಿ ಸಿಕ್ಸ್ನ ಏನು ಮಾಡಿರಿ ಸರ್ ನೀವು?
ಸ್ಪ್ರೇ ಮಾಡಿರೋದು ಸರ್ ಇದು.
ಸ್ಪ್ರೇ ಮಾಡಿರಿ. ಈಗ ಸ್ಪ್ರೇ ಮಾಡಿ ಎಷ್ಟು ದಿನ ಆಯ್ತು ಸರ್ ನೀವು?
ಸ್ಪ್ರೇ ಮಾಡಿ ಒಂದು ಇಪ್ಪತ್ತು ದಿವಸ ಆಯ್ತು ಸರ್.
ಸ್ಪ್ರೇ ಮಾಡಿ ಇಪ್ಪತ್ತು ದಿವಸ ಆಯ್ತು ಸರ್.
ಹ್ಞೂ
ನೀವು ಸ್ಪ್ರೇ ಮಾಡ್ಬೇಕಾರೆ ನಿಮ್ಮ ಗದ್ದೆ ಹೆಂಗಿತ್ತು, ಈಗ ಹೆಂಗಿದೆ ಸರ್?
ಸರ್, ಸ್ಪ್ರೇ ಮಾಡ್ಲಿಕ್ಕಿಂತ ಮುಂಚೆಗೆ ಇದೆಲ್ಲ ಕೆಂಪು ರೋಗ ಇತ್ತು ಸರ್. ಅದು ಗದ್ದೆಲೆಲ್ಲ ಕೆಂಪು ರೋಗ ಇದ್ದಿದ್ದೆಲ್ಲ ಕಂಟ್ರೋಲ್ ಆಯ್ತು ಸರ್.
ಹಾಂ ಹ್ಞೂ ಹ್ಞೂ
ಕಂಟ್ರೋಲ್ ಆಗಿ ಒಂದು ನಿಚ್ಚಳಕ್ಕೆ ಬಂದದ ಸರ್ ಗದ್ದೆ ಮಾತ್ರ.
ಕೆಂಪು ಮೊದಲ ನೀವು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಕೆಂಪು ರೋಗ ಇತ್ತು.
ಕೆಂಪು ರೋಗ ಇತ್ತು ಸರ್.
ಈಗ ಇದನ್ನ ಸ್ಪ್ರೇ ಮಾಡಿ ಹದಿನೈದು ದಿನಕ್ಕೆ ಪೂರ್ತಿ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಯ್ತು ಸರ್.
ಮತ್ತೇನು ಆ ರೀತಿ ಇಲ್ಲಿ ಒಂದು ಗಿಡ ಕಾಣ್ತಿಲ್ಲ.
ಏನು ಏನಿಲ್ಲ ಸರ್.
ಈಗ ನಿಮ್ಮ ಎಲೆ ಫುಲ್ ನೆಚ್ಚಲದವ, ಚೆನ್ನಾಗದಾವ.
ನಿಚ್ಚಳ ಅದ ಸರ್. ಹ್ಞೂ ಸರ್.
ಈ R P S seventy six ಕೆಲಸ ಮಾಡೈತಾ?
ಮಾಡೈತೆ ಸರ್.
ಕೆಲಸ ಮಾಡೈತಾ? ಬೇರೆ ನಿಮ್ಮಂಥ ರೈತರಿಗೆ ಹೇಳಲಿಕ್ಕೆ ಹೆಂಗಂದ ಆರ್ ಪಿ ಎಸ್ ಬಳಸಲಿಕ್ಕೆ?
ಹ್ಞೂ, ಚೆನ್ನಾಗಿದೆ ಸರ್ ಪ್ರಾಡಕ್ಟು, ಹೊಡಿಬೋದು.
ಹ್ಞೂ ಹ್ಞೂ
ಏನು ರೋಗ ಎಲ್ಲ ಕಂಟ್ರೋಲ್ ಆಗಿದೆ ಸರ್.
ಹ್ಞೂ
ಅದರಿಂದ ಮತ್ತೇನು ಇದು ಸೈಡ್ ಎಫೆಕ್ಟ್ ಏನಿಲ್ಲ ದನಗಳಿಗೆ, ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ ತೆನೆ ಚೆನ್ನಾಗಿ ಉಚ್ಚಾಕೊಂತೈತಿ ಈಗ ನಿಮ್ಗೆ ಉಚ್ಚಾಕೊಂತೈತಲ್ಲ ಸರ್.
ಹುಚ್ಚ ಸರ್.
ನೀವು ಬಳಸ್ರಿ, ನಿಮ್ಮ ಪರಿಚಯ ಇದ್ದಂಥ ನಿಮ್ಮೂರಿನ ರೈತರಿಗೆ ಅವ್ರಿಗೆ ಹೇಳ್ರಿ.
ಹೇಳಿ sir. Okay sir.
ಹ್ಞೂ, thank you sir.